ಜರ್ನಲಿಸಮ್.
ನನ್ನ ಬದುಕು ಚಿಕ್ಕಮಗಳೂರು ಅಂತ ಹೆಸರು ಬಂದಿರೋದೇ ಸಸ್ಯದ ಮೇಲೆ. ಅಟಲ್ ಬಿಹಾರಿ ವಾಜಪೇಯಿ ಅಂತಂದ್ರೆ ಅತ್ಯಂತ ಶಕ್ತಿಶಾಲಿಯಾಗಿ ಯೋಚನೆ ಮಾಡುವಂಥ ಮನುಷ್ಯ ಅಂತ ಅರ್ಥ. ಯಕ್ಷಗಾನಕ್ಕೆ ಹೊರದೇಶಗಳಲ್ಲೂ ಪರಿಚಯಿಸಿದಂಥವ್ರು. ಆದ್ರೆ ಅವರ ಥಿಂಕಿಂಗ್ ಇದೆಯಲ್ಲ, ತೀವ್ರ ತೀವ್ರ ಎಡಪಂಥೀಯವಾದ ಅಂತ ಅನಿಸುತ್ತೆ ನನಗೆ.
ಸೊ ನಮ್ಮ ಒನ್ ವರ್ಡ್ ಒನ್ ಥಾಟ್ ಸೆಗ್ಮೆಂಟ್ಗೆ ಸ್ವಾಗತ sir. One word one thought ಅಂತ ನಾನು 5 ಪದಗಳು ಹೇಳ್ತೀನಿ, ನಿಮಗೆ ತಟ್ ತಟ್ ಅಂತ ಏನ್ ಥಾಟ್ ಬರುತ್ತೆ ಅದನ್ನು ಹೇಳ್ಬೇಕು.
ಕೇಳಿ ಕೇಳಿ. ಹಾಂ ಹಾಂ ಹಾಂ.
ಸೊ ಫಸ್ಟ್ ವರ್ಡ್ ನೇಷನ್, ರಾಷ್ಟ್ರ.
ರಾಷ್ಟ್ರ ಅಂದ ತಕ್ಷಣ ನಾನೊಬ್ಬ ರಾಷ್ಟ್ರೀಯ ಆಗ್ಬಿಡ್ತೀನಿ ತಕ್ಷಣ. ಆ ದೇಶದ ರಾಷ್ಟ್ರೀಯ ನಾನು. ಹಾಗಾಗಿ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ನನ್ನ ರಾಷ್ಟ್ರ ಅಂದ ತಕ್ಷಣ ನನಗೆ ಇಡೀ ಭಾರತದ ಒಂದು ಚಿತ್ರ ನನ್ನ ಮುಂದೆ ಬರುತ್ತೆ.
ಜರ್ನಲಿಸಮ್.
ಜರ್ನಲಿಸಮ್ ನೋಡಿ, ನನ್ನ ಬದುಕದು, ನನ್ನ ಬದುಕು ಪೆನ್ ಇದೆಯಲ್ಲ ಅದು ನನ್ನ ಅನ್ನ. ಹಾಗಾಗಿ ಬದುಕು ಮತ್ತು ಅನ್ನ ಎರಡೂ ಕೂಡ ಅದೇ ನನಗೆ.
ಸರ್, ಪ್ರಾಣಿ ಪಕ್ಷಿ.
ಪ್ರಾಣಿ ಪಕ್ಷಿ ಅಂದರೆ ನೋಡಿ, ನಾವೀಗ ಯೋಚನೆ ಮಾಡ್ತಿರೋದೆಲ್ಲ ಆಂಥ್ರಪೋಜೆನಿಕ್ ಥಿಂಕಿಂಗ್ ಅಂತಾರೆ. ಮನುಷ್ಯನಿಗೆ ಕಂಫರ್ಟಬಲ್ ಆಗಿರಬೇಕು ಅಂತ ಥಿಂಕ್ ಮಾಡ್ತಾರೆ. ಆದರೆ ನಾನು ಜೀವಿ ಕೇಂದ್ರಿತ ಯೋಚನೆ ಆಗಬೇಕೇ ಹೊರತು ಕೇವಲ ಮನುಷ್ಯ ಕೇಂದ್ರಿತ ಯೋಚನೆ ಆಗಬಾರ್ದು.
ಸೊ ಗಿರಿಜಾ ಶಂಕರ್ ಅಂದ್ರೆ ನಿಮಗ್ ನೀವು ಏನ್ ಥಾಟ್ ಬರುತ್ತೆ
ಗಿರಿಜಾಶಂಕರ್ ಅಂದಾಗ ನನಗೇನು ಅನಿಸುತ್ತೆ ಅಂತಂದರೆ, ಇಷ್ಟು ವರ್ಷಗಳ ಕಾಲ ಯಾವೊಬ್ಬ ಕವಿ ಹೇಳ್ತಾನೆ ನೋಡಿ, ಈಗ ನನಗೆ 65 ವರ್ಷ, ಆದರೆ ನಾನು ಬೆಳೆದಿದ್ದು 5 ಅಡಿ 6 ಇಂಚ್ ಅಷ್ಟೇ ಅಂತನಲ್ಲ, ಆ ರೀತಿನೇನೋ ಅನಿಸುತ್ತೆ. ನಾನು ತುಂಬ ಬೆಳೆದಿದ್ದೀನಿ ಅನ್ಸೋದಿಲ್ಲ, ಇನ್ನೂ ಬೆಳಿಬೇಕಿತ್ತು ಅನಿಸುತ್ತೆ.
ಸರ್? ಈಗ ನೆಕ್ಸ್ಟ್ ವರ್ಡ್ ತುಂಬಾ ಇಂಪಾರ್ಟೆಂಟ್, ಚಿಕ್ಕಮಗಳೂರು. ನಮ್ಮ ಚಿಕ್ಕಮಗಳೂರು ಅಂದ ತಕ್ಷಣ ಏನ್ ಜ್ಞಾಪಕ?
ನನಗೆ ಚಿಕ್ಕಮಗಳೂರು ಅಂದ ತಕ್ಷಣ ನನಗೊಂಥರ ನನ್ನ ತವರು ಮನೆ ಅಂತ ಅನಿಸುತ್ತೆ ನನಗೆ ಯಾವಾಗಲೂ ಕೂಡ. ಯಾಕೆಂದರೆ ಅದು ಬಂದಿರೋದೇ ಚಿಕ್ಕಮಗಳೂರು ಅಂತ ಹೆಸರು ಬಂದಿರೋದೇ ಸಸ್ಯದ ಮೇಲೆ. ಚಿಕ್ಕಮಗಳು ಹಿರೇಮಗಳೂರ ಮೇಲೆ ಅಲ್ಲ, ಹಿರೇಮಗಳನ್ನು ಕೊಟ್ಟರು ಚಿಕ್ಕಮಗಳೂರು ಕೊಟ್ಟರು ಅಲ್ಲ.
ಆ ಕತೆ ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ ಸರ್?
ಅಯ್ಯೋ, ಡೆಫಿನೆಟಾಗಿ ಹೇಳ್ಬೋದು ನೋಡಿ. ಈ ಊರಿನಲ್ಲಿ ಇದರಲ್ಲಿ ಚಿಕ್ಕಮಗಳಲ್ಲಿ ಮಗಳು ಅಂತ ಹಿರೇಮಗಳು ಅಂತ ಬಂದಿದೆಯಲ್ಲ, ಅದಕ್ಕೊಂದು ಐತಿಹ್ಯ ಇದೆ. ಏನಂದರೆ, ರುಕ್ಮಾಂಗದ ಅಂತ ರಾಜ ಇದ್ದ, ಅವನಿಗೆ ಚಿಕ್ಕ ಮಗಳಿದ್ಲು, ಹಿರೇಮಗಳಿಬ್ಳು, ಇಬ್ಬರು ಹೆಣ್ಮಕ್ಳು. ಹಿರೇಮಗಳನ್ನು ಕೊಟ್ಟಂಥ ಜಾಗ ಹಿರೇಮಗಳೂರು ಅಂತ ಆಯಿತು, ಚಿಕ್ಕ ಮಗಳನ್ನು ಕೊಟ್ಟಂಥ ಜಾಗ ಚಿಕ್ಕಮಗಳೂರು ಅಂತ ಆಯಿತು. ಅದಲ್ಲ, ಇಲ್ಲಿ ಅಕೇಶಿಯಾ ಸುಮಾ ಅಂತ ಹೇಳಿ ಒಂದು ಮುಳ್ಳು ಮತ್ತು ಹೂವಿನ ಗಿಡ ಇತ್ತು, ತುಂಬ ಇತ್ತು.
ಓಕೆ. ಹ್ಮ್ ಹ್ಮ್ ಹ್ಮ್
ಅದು ನೀವು ಶಾಸನದಲ್ಲೂ ಕೂಡ ಅದು ಪಿರಿಯ ಮುಗುಳಿ ಹಿರಿಯ ಮುಗುಳಿ ಅಂತ ಹೇಳ್ತಾರೆ.
ಯಾವ ಶಾಸನದಲ್ಲಿ?
ಅದು ಎಲ್ಲ ಶಾಸನದಲ್ಲೂ 4-5 ಶಾಸನಗಳಿವೆ.
ಶಾಸನ
ಅದರೊಳಗೆ ಪಿರಿಯ ಮುಗುಳಿ ಹಿರಿಯ ಮುಗುಳಿ ಅಂತ ಬಂದಿದೆ. ಆಮೇಲೆ ಅದು ಚಿಕ್ಕ ಮುಗುಳಿಗೆ ಅಲ್ಲಿ ಹಿರಿಯ ಮುಗುಳಿ ಅಂತ ಆಯಿತು.
ಪಿರಿಯ.
ಹೀಗಾಗಿ ಆ ಅಕೇಶಿಯಾ ಸುಮಾ ಅಂತ ಹೇಳಿದ್ರೆ ಬಟಾನಿಕಲ್ ನೇಮು. ಗುಬ್ಬಳಿ ಗಿಡ ಅಂತಲೂ ಏನೋ ನಾವು ಹೇಳ್ತಾ ಇದ್ವಿ. ಬಹುಶಃ ನಾನು ಸಸ್ಯಶಾಸ್ತ್ರಜ್ಞ ಅಲ್ಲ, ಅದರಿಂದ ನಾನು ಹೇಳ್ತಿರೋ ಹೆಸರು ಸಪ್ಪೋ ಅಥವಾ ಆದರೆ ಅದು ನಮಗೂ ಗೊತ್ತಿರಲಿಲ್ಲ ಮೊದಲು, ನಾವು ಹಾಗೆ ಅಂದ್ಕೊಂಡಿದ್ವಿ. ಒಂದ್ಸಲ ಸೂರ್ಯನಾಥ್ ಕಾಮತ್ ಅಂತ ಇತಿಹಾಸಕಾರರು ನಮ್ಮ ಗೆಜೆಟಿಯರ್ ಬರೆದವರು, ಅವ್ರು ನಮ್ಮ ಆಫೀಸಿಗೆ ಬಂದಿದ್ದರು. ಮಾತಾಡ್ತಾ ಕೇಳಿದ್ರು, ಏನಪ್ಪ ಚಿಕ್ಕ ಮಗಳು ಅಂದರೆ ನಿನ್ಗೆ ಏನು ಅನಿಸುತ್ತೆ, ಹೇಗೆ ಹೆಸರು ಬಂತು ಗೊತ್ತಾ ಅಂದರು. ನಾನು ಅವಾಗ ದೊಡ್ಡದಾಗಿ ನಂಗೆ ಗೊತ್ತಿದೆ ಅಂತ, ಸಾರಿ ಇಲ್ಲಿ ರುಕ್ಮಾಂಗದ ರಾಜ ಇದ್ದ, ಅವನು ಚಿಕ್ಕ ಮಗಳನ್ನು ಕೊಟ್ಟಿದ್ದೀನಿ, ಚಿಕ್ಕ ಮಗಳಾಯಿತು, ಹಿರೇಮಗಳನ್ನು ಕೊಟ್ಟಿದ್ದೀನಿ, ಅದು ಹಿರೇಮಗಳೂರಾಯಿತು ಅಂದರೆ ನಿನ್ನ ತಲೆ ಹಂಗಲ್ಲ ನೋಡು, ಶಾಸನದಲ್ಲಿದೆ ಅದೊಂದು ಸಸ್ಯ, ಅಕೇಶಿಯ ಸುಮ ಅಂತಾರೆ ಅದಕ್ಕೆ. ಆ ಸಸ್ಯ ತುಂಬ ಬೆಳೀತಿದ್ದರಿಂದ ಚಿಕ್ಕ ಮಗಳು ಮುಗುಳಿ ಸ್ವಲ್ಪ ಇದರ ಗಿಡ, ಗಿಡ್ಡ ಗಿಡ, ಸ್ವಲ್ಪ ಇದು ಎತ್ತರದ ಗಿಡ ಇತ್ತು, ಹಾಗಾಗಿ ಅದು ಕಿರಿಯ ಮುಗುಳಿ ಅಂತ. ಅದು ಆಮೇಲಿಂದ ಈ ಕಥೆಗಳೆಲ್ಲ ಹುಟ್ಕೊಂಡದ್ದು ಚಿಕ್ಕ ಮುಗುಳಿ ಕಿರಿಯ ಮುಗುಳಿ ಎಂದಿದ್ದು, ಹಿರಿಯ ಮುಗುಳಿ ಚಿಕ್ಕ ಮುಗುಳಿ ಇದ್ದಿದ್ದು, ಆಮೇಲೆ ಹಿರೇಮಗಳೂರು ಚಿಕ್ಕಮಗಳೂರು ಆಯಿತು, ಸಸ್ಯದಿಂದಾಗಿದ್ದು. ಅದು ಇದರಲ್ಲೂ ಇದೆ, ಗೆಜೆಟಿಯರ್ಲೂ ಇದೆ. ಚಿಕ್ಕಮಗಳೂರು ಗೆಜೆಟಿಯಲ್ಲಿ ನೋಡಿದ್ರೆ ಅದ್ರಲ್ಲಿ ಸಿಗುತ್ತೆ ನಿಮಗೆ.
ಬಹುಶಃ ಎಷ್ಟೋ ಜನಕ್ಕೆ ಈ ಒಂದು ಚಿಕ್ಕ ಮುಗ್ಲಿ ಹಿರಿಯ
ಅದರಲ್ಲೂ ಇದೆ. ಇಲ್ಲ, ಅನೇಕರಿಗೆ ಗೊತ್ತಿಲ್ಲ, ಅನೇಕರು ಅದೇ ಕತೆ ಹೇಳ್ತಾರೆ. ನಾವು ಅದು ಆಮೇಲೆ ನಾವು ಅದನ್ನು ಮೊದಲು ಸುದ್ದಿ ಹಾಕಿದ್ವಿ ಜನಮಿತ್ರದಲ್ಲಿ, ಅವ್ರು ಹೇಳಿದ್ದನ್ನು, ಈ ಹೆಸರು ಹೇಗೆ ಬಂತು ಅಂತ ನಮ್ಮ ಪತ್ರಿಕೆಯಲ್ಲೇ ಹಳೆ ತೆಗೆದು ನೋಡಿದ್ರೆ ಇವತ್ತು ಇದೆ ಅದರಲ್ಲಿ.
ಇವತ್ತು ಇನ್ನೊಂದು ಇನ್ಫಾರ್ಮೇಶನ್ ನಮ್ಮ ಚಿಕ್ಕಮಗಳೂರು ಜನರಿಗೆ. ಚಿಕ್ಕಮಗಳೂರು ಅಂದ್ರೆ ನಾವು ಯೂಶಲಿ ಚಿಕ್ಕಮಗಳೂರು ಅಂದ್ರೆ ಚಿಕ್ಕ ಮಗಳ ಊರು, ಹಿರೇಮಗಳೂರು ಅಂದ್ರೆ ಹಿರೇಮಗಳ ಊರು, ರುಕ್ಮಾಂದ ರಾಜನ ಕತೆಗೆ ಹೋಗ್ತೀವಿ. ಬಟ್ ಇವತ್ತು ಸರ್ ಒಂದು ಪ್ರಕೃತಿಗೆ ರಿಲೇಟೆಡ್ ಪ್ಲಸ್ ನಮ್ಮ ಪ್ರದೇಶಕ್ಕೆ ರಿಲೇಟೆಡ್ ಆದ ಒಂದು ಹಿನ್ನೆಲೆಯನ್ನ ಕೊಟ್ಟಿದ್ದಾರೆ. ಸೊ ಈಗ ನಮ್ಮ ನೆಕ್ಸ್ಟ್ ಸೆಗ್ಮೆಂಟ್ ಒನ್ ವರ್ಡ್ ಅಲ್ಲ, ಒನ್ ಪಿಕ್ಚರ್ ಒನ್ ಪೀಠಿಕೆ ಅಂತ. ಈಗ ನಾನು ಒಂದು 5 ಚಿತ್ರಗಳನ್ನು ತೋರಿಸ್ತೀನಿ, ಅದಕ್ಕೊಂದು ಪೀಠಿಕೆ ಕೊಡ್ಬೇಕು ಒಂದ್ ಲೈನರ್ ಆಗಿ. ಸೊ ಯಾಕ ನೆಕ್ಸ್ಟ್ ಸೆಗ್ಮೆಂಟ್ಗೆ ಹೋಗೋಣ sir. So one word one ಪೀಠಿಕೆ ಅನ್ನೋ ಒಂದು ಸೆಗ್ಮೆಂಟ್ಗೆ welcome sir.
ಆಗಲಿ. ಹಾಂ.
ಈಗ ನಾನು ನಿಮಗೆ ಒಂದು 5 ಪಿಕ್ಚರ್ಸ್ ತೋರಿಸ್ತೀನಿ.
ಅಟಲ್ ಬಿಹಾರಿ ವಾಜಪೇಯಿ.
ಹೌದು
ಅಟಲ್ ಬಿಹಾರಿ ವಾಜಪೇಯಿ ಅಂತಂದರೆ ಅತ್ಯಂತ ಶಕ್ತಿಶಾಲಿಯಾಗಿ ಯೋಚನೆ ಮಾಡುವಂಥ ಮನುಷ್ಯ ಅಂತ ಅರ್ಥ. ನಮ್ಮ ದೇಶದ ಪ್ರಧಾನಿಯಾಗಿದ್ದರು. ಅತ್ಯುತ್ತಮ ಪ್ರಧಾನಿಗಳ ಸಾಲಿನಲ್ಲಿ ಅವರದ್ದು ಒಂದು ಹೆಸರಿದೆ. ಈ ದೇಶವನ್ನು ಎಷ್ಟು ಮುಂದಕ್ಕೆ ತಗೊಂಡು ಅತ್ಯಂತ ರಾಷ್ಟ್ರೀಯವಾದಿ ಪ್ರಧಾನಿ, RSSನ ಪ್ರಚಾರಕರಾಗಿ ಪ್ರಧಾನಿಯಾದಂಥ ಮೊದಲನೇ ವ್ಯಕ್ತಿ
ಸರ್.
ಶಿವರಾಮ್ ಕಾರಂತರು. ಅವ್ರ ಜೊತೆ ನಾನು ಒಂದು ದಿವಸ ಇಲ್ಲಿ ಕಳೆದಿದ್ದೆ. ಒಂದು ದಿವಸ ಅವ್ರ ಜೊತೆ, ಶಿವರಾಮ್ ಕಾರಂತರ ಜೊತೆ ಇರೋದು ಕಷ್ಟ. ಅವ್ರ ಹತ್ರ ಏನಾದ್ರು ಮಾತಾಡಿದ್ರೆ ಅದಕ್ಕೆ ಉತ್ತರ ಕೊಡಬೇಕು. ಯಾವುದಾದ್ರು ಒಂದು ಪುಸ್ತಕದ ಹೇಳಿದ್ರೆ ನೀನು ಓದಿದ್ಯಾ ಅನ್ನೋ ಮೊದಲನೇ ಪ್ರಶ್ನೆ. ಅತ್ಯಂತ ಒಂದು ಯಕ್ಷಗಾನಕ್ಕೆ ಹೊರದೇಶಗಳಲ್ಲೂ ಪರಿಚಯಿಸಿದಂಥವ್ರು, ಹಾಗೇನೆ ಅತ್ಯಂತ ತೀಕ್ಷ್ಣವಾಗಿ ಮಾತನಾಡ್ತಿದ್ದಂಥವ್ರು, ಗಾಂಧಿಗೆ ಪತ್ರ ಬರೆದಂಥವ್ರು, ನಿಮ್ಗೆ ಜೀವನ ಗೊತ್ತಿಲ್ಲ ಅಂತ ವಿಧವಾ ವಿವಾಹದ ಬಗ್ಗೆ, ಮತ್ತು ಅತ್ಯುತ್ತಮವಾದ ಕಾದಂಬರಿಗಳನ್ನು ಕೊಟ್ಟಂಥವ್ರು.
ಸರ್
ನಮ್ಮ Prakash ರೇ ಬಗ್ಗೆ ಅವರ ಆ್ಯಕ್ಟಿಂಗು, ಒಬ್ಬ ಆ್ಯಕ್ಟ್ರಾಗಿ ನಾನು ಅವ್ರನ್ನ ಇಷ್ಟಪಡ್ತೀನಿ.
Prakash Raj.
ಎಂಥ ಆ್ಯಕ್ಟಿಂಗ್ ಕೊಟ್ಟರು ಕೂಡ ಅವರು ಖಳನಾಯಕನಾಗಿರಲಿ, ಇನ್ನೊಂದಾಗಿರಲಿ, ಯಾವುದೇ ಇದರಲ್ಲಾಗಲಿ ಅವರು ಆ್ಯಕ್ಟಿಂಗ್ನಲ್ಲಿ ನನ್ನದು ಎರಡನೇ ಮಾತೇ ಇಲ್ಲ. ಆದರೆ ಅವರ ಥಿಂಕಿಂಗ್ ಇದೆಯಲ್ಲ, ತೀವ್ರ ಎಡಪಂಥೀಯವಾದ ಅಂತ ಅನಿಸುತ್ತೆ ನನಗೆ.
ಕೆಲವು ಸಲ ಅವರ ಚಿಂತನೆಗಳನ್ನು ಕೆಲವೊಂದು ಹೇಳ್ತಾರಲ್ಲ, ಕೆಲವು ಟೀಕೆಗಳನ್ನು ಮಾಡ್ತಾರಲ್ಲ, ನನಗೆ ಯಾಕೋ ಅದಷ್ಟೊಂದು ಸರಿ ಅಂತ ಅನಿಸಲ್ಲ.
ಸರ್, ನಮ್ಮ ಲಾಸ್ಟ್ ಪಿಕ್ಚರ್ ನೀವು ಎಮರ್ಜೆನ್ಸಿ ದಿನಗಳ ಬಗ್ಗೆ ಹೇಳಿದ್ರಿ. ಸೊ
ನೋಡಿ, ಇಂದಿರಾ ಗಾಂಧಿ ಬಗ್ಗೆ ನನಗೆ ಸಿಟ್ಟು ಇದೆ, ಹಾಗೇನೆ ಅತ್ಯಂತ ಪ್ರೀತಿನೂ ಇದೆ. ಸಿಟ್ಟು ಯಾಕೆ ಅಂತಂದರೆ ಎಮರ್ಜೆನ್ಸಿ ತಂದಿದ್ರ ಬಗ್ಗೆ ಸಿಟ್ಟು ಯಾಕೆ? ಇಂದಿರಾ ಗಾಂಧಿ ಮರಣದ ಮುಂದಿನ ಇದರಲ್ಲೇನು ಗುರುವಾರದಲ್ಲಿ ನಾನು ರೋಟರಿನಲ್ಲಿ 2 Faces of Indira Gandhi ಅಂತ ಮಾತಾಡಿದ್ದೆ.
ಓಕೆ
ಆದರೆ ಪರಿಸರದ ಬಗ್ಗೆ ಇವತ್ತು ಪರಿಸರ ಇಷ್ಟೊಂದು ಉಳಿದಿದೆ ಅಂತಂದರೆ ಇಂದಿರಾ ಗಾಂಧಿಯ ಪರಿಸರ ಪ್ರೇಮ ಮುಖ್ಯ, ಆಕೆ ತಂದಂತಹ ಅನೇಕ ಒಳ್ಳೊಳ್ಳೆ ಕಾನೂನುಗಳು ಮುಖ್ಯ. ಹಾಗಾಗಿ ಆ ವಿಷಯದಲ್ಲಿ ಇಂದಿರಾ ಗಾಂಧಿಗೆ ಸೆಲ್ಯೂಟ್ ಹೊಡಿತೀನಿ. ಆದರೆ ಪ್ರಜಾಪ್ರಭುತ್ವದ ಮೇಲೆ ಈ ಭಾರತ ದೇಶದ ಪ್ರಜಾಪ್ರಭುತ್ವದಲ್ಲಿ ಒಂದು ಕಪ್ಪು ಚುಕ್ಕೆ ಅಂತಂದರೆ ಎಮರ್ಜೆನ್ಸಿ.
ಎಮರ್ಜೆನ್ಸಿ. ಸೊ ತುಂಬ ಚೆನ್ನಾಗಿ ಒಂದು ವರ್ಡ್, ಒಂದು ಪಿಕ್ಚರ್, ಒಂದು ಪೀಠಿಕೆ ಅನ್ನೋ ಒಂದು ಈ ಸೆಗ್ಮೆಂಟ್ನ ತುಂಬ ಚೆನ್ನಾಗಿ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ಚೆನ್ನಾಗಿ ಹೇಳ್ಕೊಟ್ರಿ ಸರ್. ಸೊ ನಮ್ಮ ಸೆಗ್ಮೆಂಟ್ಸ್ ಮುಗಿಯುತ್ತೆ. ನಾವು ನಿಮ್ಮ ಲೈಬ್ರರಿ ಹಾಗೂ ನಿಮ್ಮ ಪುಸ್ತಕಗಳ ವೀಕ್ಷಣೆ ಒಂದು ನಮ್ಮ ವೀಕ್ಷಕರಿಗೆ ಒಂದು ಮಾಡೋಣ ಸರ್.
ಮಾಡ್ಬೋದು,
ಹಾಗೆ ಬನ್ನಿ ಸರ್.
ಮಾಡಿ ವಾಯ್ಸ್ ಮಾಡಿ. ನೋಡಿ, ಇದು ಎನ್ಸೈಕ್ಲೋಪೀಡಿಯಾ.
ಹಾಂ,
ನನಗೆ ಎನ್ಸೈಕ್ಲೋಪೀಡಿಯಾದ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನಾನು ಹಾಸನದಲ್ಲಿ ಲಾ ಕಾಲೇಜಲ್ಲಿ ಓದುವಾಗ ನಮಗೊಂದ್ಸಲ ಎನ್ಸೈಕ್ಲೋಪೀಡಿಯಾದಲ್ಲಿ ಸ್ಯಾಂಕ್ಷನ್ ಅಂದರೆ ಏನು ಅನ್ನೋದ್ರ ಬಗ್ಗೆ ಒಂದು ಪ್ರಬಂಧ ಮಂಡಿಸ್ಬೇಕಿತ್ತು. ನಮ್ಮ ಲೆಕ್ಚರರ್ ಹೇಳಿದ್ರು, ಪ್ರೊಫೆಸರು, ನೀನು ಎನ್ಸೈಕ್ಲೋಪೀಡಿಯಾ ಇದನ್ನು ಏನು ಸ್ಯಾಂಕ್ಷನ್ಸ್ ಬಗ್ಗೆ ಒಂದು ಪೇಪರ್ ರೆಡಿ ಮಾಡು ಅಂತ. ನಂಗೆ ಏನೂ ಗೊತ್ತಿಲ್ಲ, ಸ್ಯಾಂಕ್ಷನ್ ಅಂತಂದ್ರೆ ಮಂಜೂರಾತಿ ಮಾತ್ರ ಗೊತ್ತಿತ್ತು ಅರ್ಥ. ಕೊನೆಗೆ ನಾನು ಹೇಳಿದೆ ಅವ್ರಿಗೆ, ಸ್ಯಾಂಕ್ಷನ್ ಅನ್ನೋದ್ರ ಅರ್ಥ ಗೊತ್ತಾಗಿಲ್ಲ ಸರ್. ಅವಾಗ ಅವ್ರು ಹೇಳಿದ್ರು, ಅದಕ್ಕೆ ಹೇಳೋದು ಡಿಕ್ಷನರಿ ನೋಡ್ತಿರ್ಬೇಕು ಅಂತ. ಹಾಗಲ್ಲ, ಸ್ಯಾಂಕ್ಷನ್ ಸರ್ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಕೊಡುವಂತಹ ಕೆಲವು ನಿಯಂತ್ರಣಗಳು, ಇದು ಎಲ್ಲ ಸ್ಯಾಂಕ್ಷನ್ ಅಂದರೆ ಬರುತ್ತೆ ಅಂದರು. ಆಗ
ಜಿಯೋಪಾಲಿಟಿಕ್ಸ್ ಅಲ್ಲಿ ಬರುವಂತ ಸ್ಯಾಂಕ್ಷನ್ಸ್.
ಹೌದು ಹೌದು. ಆಮೇಲೆ ಎನ್ಸೈಕ್ಲೋಪೀಡಿಯಾ ಹುಡ್ಕೊಂಡು ಹಾಸನ್ ಲೈಬ್ರರಿಗೆ ಹೋದೆ. ಅದನ್ನು ನೋಡೋಕ್ಕೆ ಗೊತ್ತಿಲ್ಲ ನನಗೆ, ಅದು ABCD ಹೀಗಿರುತ್ತೆ. ಅವಾಗ ಅಲ್ಲಿ ಲೈಬ್ರರಿಯನ್ನು ಹೇಳ್ಕೊಟ್ರು, ನೋಡಿ ಈ ಥರ ನೋಡಿ, ಅದರಲ್ಲಿ ಎಸ್ ಅಂತ ತೆಗೆದು ನೋಡಿದಾಗ ನಿಮಗೆ ಎಲ್ಲ ಸಿಗುತ್ತೆ ಅಂತ, ಬ್ರಿಟಾನಿಕಾ ಇದನ್ನು. ಅವಾಗಿನಿಂದ ನನಗೆ ಈ ಥರದ್ದೊಂದು ತೊಗೊಳ್ಬೇಕು ಅಂತಿತ್ತು. ಇಲ್ಲಿ ಚಿಕ್ಕಮಗಳೂರು ಕ್ಲಬ್ಗೆ ಇದು ಬಂದಿತ್ತು, 26,000 ರೂಪಾಯಿ ಇದಕ್ಕೆ.
ಓಕೆ, ಅವಾಗಲೇ.
ಅವಾಗ ಅವತ್ತಿನ ಕಾಲದಲ್ಲಿ ಒಂದು 20 ವರ್ಷ ಆಯ್ತು ನಾನು ತೊಗೊಂಡು.
ಹಾಂ.
ಅವಾಗ ಅವ್ರು ಹೇಳಿದ್ರು, ನಾನು ಹೇಳಿದ್ರೆ ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ಒಂದೊಂದು ಸಾವಿರ ತಿಂಗ್ಳಿಗೆ ಕೊಡ್ತೀನಿ, ಚೆಕ್ ಕೊಡ್ತೀನಿ, 20, 26 ನೀವು ಕೊಡ್ತೀರ ಅಂದ್ರೆ, ಓ ಕೊಡ್ತೀವಿ ತೊಗೊಳ್ಳಿ, ಅದಕ್ಕೆ ಏನು ಅಂದರು. ಅವಾಗೇನು ಈ ಚೆಕ್ ಡಿಸೈನರ್ ಆದರೆ ಇನ್ನೂ ಇದು ಬಂದಿರಲಿಲ್ವೇನೋ.
ಹ್ಮ್ ಹ್ಮ್
ಕೊನೆಗೆ ನಾನು ಪ್ರತಿ ತಿಂಗಳು ಒಂದೊಂದು ಸಾವಿರ ಅವ್ರಿಗೆ ಕೊಡ್ತಾ ಹೋಗಿ 26 ತೊಗೊಂಡೆ.
ಹ್ಮ್
ಇದಾಯಿತು. ಭಾರತ್ ವಿಕ್ರಮ್ ಸಂಪತ್ ಬುಕ್ಗಳೆಲ್ಲವೂ ಇದೆ ನನ್ನ ಹತ್ರ, ಆಲ್ಮೋಸ್ಟ್ ಆಲ್ ಅವ್ರು ಬರೆದಿರೋ ಪುಸ್ತಕಗಳೆಲ್ಲ ಇದೆ.
ಹ್ಮ್
ಎನ್ವೈರ್ನ್ಮೆಂಟ್ ಬಗ್ಗೆ ಇರುವಂಥ ಅನೇಕ ಪುಸ್ತಕಗಳಿದೆ ನನ್ನ ಹತ್ರ, ಅಲ್ಲೆಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್.
ಇದು ಗುರೂಜಿಯ ಸಮಗ್ರ ಇದನ್ನು ಬರೆದಿರೋದು.
ಓಕೆ.
ಹಾಗೆ DVG ಅವರ ಪುಸ್ತಕಗಳಿದೆಯಲ್ಲ, DVG ಅವರ ಪುಸ್ತಕಗಳೆಲ್ಲವೂ ಕೂಡ ನೋಡಿ ಇಲ್ಲಿದೆ DVG.
ಅಲ್ಲಿ ಅಲ್ಲಿದೆ. ಓಕೆ, ಅಲ್ಲಿ ಒಂದು ಸೀರೀಸ್ ಇದೆ.
ಹಾಂ, ಅಲ್ಲೊಂದು ಸೀರೀಸ್ ಇದೆ, ಆ ಥರ ಬಂದಿದೆ.
ಹಾಂ ಹಾಂ
ಆಮೇಲಿಂದ ಬೇರೆ ಬೇರೆ ಪ್ರತಿಯೊಂದು ಕೂಡ ಈಗ ಮಹಾಭಾರತದ ಇದು ಪೂರ್ತಿ ಮಹಾಭಾರತ ನೋಡಿ, ಇಲ್ಲಿ ಮಹಾಭಾರತದ್ದು ರಾಮಾಯಣದ್ದು ಪೂರ್ತಿ ಇದೆ.
ಓಕೆ ಓಕೆ
ಹಾಗೆ ಇದು ಇವರ ರಾಮಾಯಣ ನೀವು ನೋಡಿದ್ರೆ ಇದರಲ್ಲಿ ಗೊತ್ತಾಗುತ್ತೆ.
ಹ್ಮ್
ಇದರೊಳಗೆ ಶ್ರೀರಾಮಚರಿತ ಮಾನಸ ಅಂತ ಹೇಳ್ಬಿಟ್ಟು ಇವರು ಬರೆದಿರುವಂತಹ ಇದು ಅನುವಾದ ಮಾಡಿರುವಂತಹ ಕೃತಿ ಇದು ಬಂದಿರುವಂತಹದ್ದು.
ಹ್ಮ್ ಓಕೆ ಓಕೆ
ಎಲ್ಲ ಒಳ್ಳೊಳ್ಳೆ ಡಿಕ್ಷನರಿಗಳಿವೆ ನನ್ನ ಹತ್ರ.
ಹಾಂ ಹಾಂ ಹಾಂ
ನೀವು ಮತ್ತು ವಿಮರ್ಶಾ ಲೇಖನಗಳು ಪುಸ್ತಕಗಳು ತುಂಬ ಇದೆ.
ಹ್ಮ್ ಹ್ಮ್
ವಿಮರ್ಶೆ ಇದೆ ನೋಡಿ, ಎಲ್ಲ ವಿಮರ್ಶೆ ಪುಸ್ತಕಗಳಿದೆ, ಅನೇಕ ವಿಮರ್ಶಾ ಪುಸ್ತಕಗಳಿದೆ ನನ್ನ ಹತ್ರ.
ವಾವ್. ಓಕೆ, ಎಲ್ಲ ಈಗಲೂ ಓದ್ತಾ ಇರ್ತೀರಾ ನೀವು?
ಆ ಥರದ್ದು ಇದೆ. ಮತ್ತು ಎಲ್ಲ ಹೌದು, ನಂಗೆ ಬೇಕಾದ್ದೆಲ್ಲ ಆಲ್ಮೋಸ್ಟ್ ಆಲ್ ನಾನು ಕತೆ ಬುಕ್ಕು ಇವೆಲ್ಲ ಓದಿಟ್ಟಿರ್ತೀನಿ, ಇದೆಲ್ಲ ಓದಿಟ್ಟಿರ್ತೀನಿ.
ಪ್ರತಿದಿನ ಕವರ್ ಮಾಡಿದ್ದೀರಾ? ಓ ಮೈ ಗಾಡ್.
ಆದರೆ ಇನ್ನು ಕೆಲವು ರೆಫರೆನ್ಸ್ ಬುಕ್ಗಳು, ಈಗ ಹಿಮಾಲಯ ಅಂತಿದೆ, ಅವು ಹಿಮಾಲಯ ನೋಡಿದಂಥ ಅನೇಕರು ಇದನ್ನು ಹಿಮಾಲಯದ ಬಗ್ಗೆ ಬರೆದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದರೊಳಗೆ ಹೇಗೆ ನಾವು ನೋಡಿದ್ವಿ ಅಂತ ಹಿಮಾಲಯನ ಒಬ್ಬರಲ್ಲ, ಒಂದು 7-8 ಜನ ಇದರಲ್ಲಿ ಬರೀತಾರೆ.
ಹ್ಮ್ ಹ್ಮ್
ನಾನು ನೋಡಿದಾಗ ಹಿಮಾಲಯ ಹೇಗಿತ್ತು ಅಂತೇಳಿ, ಅದು ಹಿಮಾಲಯದ ಇದ್ರ ಬಗ್ಗೆ ಬಂದಿರುವಂತಹದ್ದು. ಹಕ್ಕಿಗಳ ಬಗ್ಗೆನೂ ನನ್ನ ಹತ್ರ ಪುಸ್ತಕ ಇದೆ, ಅಲ್ಲಿ ನಿಮಗೆ ತೋರಿಸ್ತೀನಿ.
ದೊಡ್ಡ ಸಾಗರನೇ ಆಗಿದೆ.
ಅದು ಒಂದು ಒಂದು ನಮ್ಮ 3-4 ಸಾವಿರ ಪುಸ್ತಕ ಇರ್ಬೋದೇನಪ್ಪ, ನಾನು ಎಣ್ಸೋಗಿಲ್ಲ, ಆ ಥರದ್ದಿದೆ.
ಓ ಮೈ ಗಾಡ್. ಹಾ ಹಾ
ಒಳ್ಳೊಳ್ಳೆ ಕತೆ ಪುಸ್ತಕಗಳಿವೆ. ಇದೆ ಎಲ್ಲ ಕಾರಾಂತರದ್ದು, ಹಿಂದ್ಗಡೆನೂ ಇದೆ, ಇಲ್ಲೂ ಇದೆ ಕಾರಾಂತರದ್ದು ನೋಡಿ. ಇದು ಪುನರ್ವಸು ಅಂತ ಹೇಳ್ಬಿಟ್ಟು ಗಜಾನನ ಶರ್ಮರು ಬರೆದಿರೋದು.
ಹ್ಮ್
ಇದು ಸಣ್ಣ ಕತೆಗಳ ಬಗ್ಗೆ ಬಂದಿದ್ದು. ಕವಲು ಭೈರಪ್ಪನವ್ರ ಪುಸ್ತಕಗಳು ತುಂಬ ಇವೆ. ಹೌದಾ? ಆಮೇಲೆ ತೇಜಸ್ವಿಯವರದ್ದು ಅನೇಕ ಪುಸ್ತಕಗಳಿದೆ ನನ್ನ ಹತ್ರ.
ಹ್ಮ್ ಹ್ಮ್
ಇದೆಲ್ಲ ವಿಮರ್ಶೆ ಪುಸ್ತಕಗಳಿವು.
ಹ್ಮ್ ಹ್ಮ್ ಹ್ಮ್
ಇವುಗಳು ಇದು ಸಾಹಿತ್ಯ ಮತ್ತು ತಾತ್ವಿಕ ಜಿಜ್ಞಾಸೆ ಈ ಥರದ ಪುಸ್ತಕಗಳು, ಮಕ್ಕಳ ಸಾಹಿತ್ಯದ ಬಗ್ಗೆ, ಈ ಥರ ಎಲ್ಲ ಯಾವುದು ಒಳ್ಳೊಳ್ಳೆ ಪುಸ್ತಕಗಳೆಲ್ಲವೂ ಇದೆ ನನಗೆ ನನ್ನ ಹತ್ರ.
ಹಾ ಹಾ
ಇದರೊಳಗೆ ಇದು ನೋಡಿ, ಇದು ಎಲ್ಲವೂ ಕೂಡ ನೋಡಿ, ಇದು ಪೂರ್ತಿಯಾಗಿ ಕುಮಾರವ್ಯಾಸ ಭಾರತ ಅದ ಒಟ್ಟು ಇದು ಬಂದಿರೋದು ಸಂಶೋಧನಾ ಕೃತಿ ಅಂತೇಳಿ.
ಕುಮಾರವ್ಯಾಸ ಭಾರತ. ಹೌದು. ಹ್ಮ್ ಹ್ಮ್ ಹ್ಮ್
ಈ ಸಂಶೋಧನೆ ಬಗ್ಗೆನೇ ನಮ್ಮ ಇವರು ಚಿದಾನಂದ ಮೂರ್ತಿಯವರು ಬರೆದಿರೋ ಪುಸ್ತಕ, ಸಂಶೋಧನೆ ಬಗ್ಗೆ ಬರೆದಿರುವಂಥ ಪುಸ್ತಕ.
ಹ್ಮ್ ಹ್ಮ್ ಸೊ ಇಲ್ಲಿರೋ ಪುಸ್ತಕ ಅಲ್ದೆಲೆ ಹಿಂದ್ಗಡೆ ಬೇರೆ ಬೇರೆ ಲೇಯರ್ಸ್ ಇದೆ ಎಲ್ಲಾ ಇದ್ರಲ್ಲೂ.
ಹಿಂದ್ಗಡೆನೂ ಇದೆ, ಬೇರೆ ಬೇರೆ ಲೇಯರ್ಸ್ ಇದೆ ಎಲ್ಲ. ಆ ರೂಮಲ್ಲೂ ಒಂದಿಷ್ಟು ಮಾಡಿಸಿದೆ, ಅದನ್ನು ಇದನ್ನು ಮಾಡಿಸಿದಂಥದ್ದು ಪುಸ್ತಕಗಳು.
ಹಾ
ಅದು ಇನ್ನೂ ಬರ್ತಾ ಇರುತ್ತೆ ಪುಸ್ತಕ, ಕೆಲವು ಬರುತ್ತೆ ಪುಸ್ತಕ, ಇನ್ನು ಕೆಲವು ಕೊಂಡ್ಕೋತೀನಿ. ಅಂತೂ ಒಂದು 2 ತಿಂಗಳು ಒಂದು ಪುಸ್ತಕ ಅಂತೂ ಕೊಂಡ್ಕೊಳ್ತೀನಿ. ಮೈಸೂರು ಯೂನಿವರ್ಸಿಟಿಯವ್ರು ಮಾಡಿರೋದು.
ಹ್ಮ್
ಆಮೇಲೆ ಫ್ಯಾಮಿಲಿ ವರ್ಲ್ಡ್ ಅಂತೇಳಿ ಇದು ರೀಡರ್ಸ್ ಡೈಜೆಸ್ಟು ನೋಡಿ.
ಹ್ಮ್ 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 ಪಕ್ಷಿದು
ಇದು ಸಲೀಂ ಅಲಿ ಅವರ ಇದ್ರ ಪುಸ್ತಕ, ಪಕ್ಷಿ ಪುಸ್ತಕ. ಇಡೀ ಇಂಡಿಯಾದಲ್ಲಿರುವಂಥ ಏಷ್ಯನ್ ಇದರದ್ದು ಇದು ಬರುತ್ತೆ, birds of India and Pakistan ಅಂತ ಹೇಳಿ ಈ ಥರ ಪುಸ್ತಕಗಳು ಎಲ್ಲ ಬರ್ಡ್ಸ್ ಬಗ್ಗೆ ಡೀಟೇಲ್ಸ್ ಸಿಗುತ್ತೆ ಇದರೊಳಗಡೆ, ಚಿತ್ರ ಸಮೇತ.
ಆರ್ನಿಥಾಲಜಿ. ಹ್ಮ್ ಹ್ಮ್ hmm ಹ್ಮ್ ಹ್ಮ್ ಹ್ಮ್
ಕೆಲವು ಚಿತ್ರ ಇದೆ, ಕೆಲವು ಕೊನೆಗೆ ಚಿತ್ರಗಳಿವೆ.
ಹ್ಮ್
ಮಧ್ಯ ಮಧ್ಯದಲ್ಲಿ ಅದ್ರ ಬಗ್ಗೆ ಏನೇನು ತಿನ್ನುತ್ತೆ, ಎಲ್ಲಿ ಸಿಗುತ್ತೆ, ಯಾವ್ಯಾವ್ದ್ರಲ್ಲಿ ಇದಾಗಿದೆ ಅವು, ಎಲ್ಲವೂ ಇದೆ ಅದರೊಳಗೆ.
ಹ್ಮ್
ಅದೊಂಥರ ಬರ್ಡ್ ವಾಚರ್ಸ್ಗೆ ಎನ್ಸೈಕ್ಲೋಪೀಡಿಯಾ ಅದೊಂದು ಆ ಥರದಂಥದ್ದು.
ವಾವ್ ವಾವ್ ಸರ್.
ಆಮೇಲೆ ಇಲ್ಲೂ ಅಷ್ಟೇ ನಿಮಗೆ ನೋಡಿ ಸಮಗ್ರ ಇದು ವಿಮರ್ಶಾ ಕೃತಿಗಳು ಬರುತ್ತೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಇವುಗಳನ್ನು ಪುಸ್ತಕಗಳನ್ನು ತೊಗೊಂಡಿದ್ದೀನಿ. ಶಿವ ಅಂತ ಹೇಳಿ ವಿಕ್ರಮ್ ಸಂಪತ್ತು ಬಂದಿರೋದು, ಜ್ಞಾನವಾಪಿ ಈಗ ಇದರದ್ದು ಇಂಡಿಯಾ that is Bharat ಅಂತೇಳಿ ಅದು ಪುಸ್ತಕ.
ಹ್ಮ್ ಹ್ಮ್ ಇದು ಜ್ಞಾನವಾಪಿ ಹಾ
ಇದು ಶಿವ, ಇದು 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 ಎರಡೂ ಅಷ್ಟೇ. ಇಂಡಿಯಾ that is Bharat ಬರೆದಿರೋದು ಸಾಯಿ ದೀಪಕ್, ತುಂಬ ಚೆನ್ನಾಗಿ ಬರೀತಾರೆ.
ಜೆ ಸಾಯಿದ ತುಂಬ
ವಿಕ್ರಮ್ ಸಂಪತ್ತು ಶಿವ ಅಂದರೆ ಇದ್ರದ್ದು ಪೂರ್ತಿ ಕಾಶಿ ಇದ್ರದ್ರಲ್ಲಿ ಹೇಗಾಯಿತು, ಯಾವ್ಯಾವ ಹೋರಾಟ ಬಂತು ಅಂತೇಳಿ ಕಾಫಿ ಬಗ್ಗೆ, ಕಾಫಿ ಹೇಗೆ ಬಂತು ಇಲ್ಲಿಗೆ ಅದರದ್ದು ಇದಿದೆ.
ವಿಚಾರಗಳು.
ಇಂದಿರಾ ನೂರಾನಿದು ಬಹಳ ಒಳ್ಳೆಯ ಪುಸ್ತಕ, my life in full ಅಂತ ಹೇಳಿ ಇಂದಿರಾ ನೂರಾನಿ ಇದರ ಇದಾಗಿದ್ರು ನೋಡಿ, ಯಾವುದು ನಮ್ಮ former chairman of CEO and PepsiCo ಅವ್ರದ್ದು ತುಂಬ ಚೆನ್ನಾಗಿದೆ, ಒಳ್ಳೆಯ ಪುಸ್ತಕ.
ಇಂದಿರಾ ನೋಡ. ಹ್ಮ್ ಹ್ಮ್ ಓ
ಇದನ್ನು ನಮ್ಮ ಹುಡುಗರುಗಳು ಓದಬೇಕು. ಒಬ್ಬಳು ಲೇಡಿ ಇಲ್ಲಿ ಹುಟ್ಟಿ ಅಲ್ಲಿ ಬೆಳೆದು ಅಲ್ಲಿ CEO ಆಗಿದ್ದಾಳೆ ಅಂತಂದರೆ ಎಷ್ಟು ಚೆನ್ನಾಗಿ ಬರ್ದಿಯಾರ ಆಕೆ ಅಂತಂದರೆ, ನಮ್ಮ ಪ್ರಾಡಕ್ಟನ್ನು ಬರೀ ಕೇವಲ ಖುಷಿಗಾಗಿ ಸಂತೋಷ ಪಡ್ಸೋಕೆ ಕೊಡೋದಲ್ಲ, ಅದ್ರ ಬದಲಿ ಅದರೊಳಗೆ ಎಲ್ಲ ನ್ಯೂಟ್ರಿಷನ್ ವ್ಯಾಲ್ಯೂ, ಜನಕ್ಕೆ ಏನು ಬೇಕು, ಸಕ್ಕರೆ ಕಡಿಮೆ ಹಾಕಬೇಕಾ ಜಾಸ್ತಿ ಹಾಕಬೇಕಾ, ಇವನ್ನು ಯೋಚನೆ ಮಾಡ್ಬೇಕು ನಾವು.
ಓದ್ಬೇಕು ಅದಕ್ಕೆ ಸರ್ ತೋರ್ಸಿ. ಹ್ಮ್ ಹ್ಮ್
ಯಾಕಂದ್ರೆ ಇವತ್ತು ಆರೋಗ್ಯದ ಬಗ್ಗೆ ಹೆಲ್ತ್ ಕಾನ್ಷಿಯಸ್ ಜಾಸ್ತಿ. ಆಕೆಗೆ ಭಾಳ ಚೆನ್ನಾಗಿದೆ. ಅವ್ರ ತಾಯಿಗೆ ಹೇಳ್ತಾರೆ, ಇವಳು ಒಂದ್ಸಲ ಇವರು ಇಂದ್ರನೂಯಿ ಮನೆಗೆ ಬಂದು ಹೇಳ್ತಾರೆ, ನಾನು CEO ಆಗಿಬಿಟ್ಟಿದ್ದೀನಿ ಅಂತ ಹೇಳಕ್ಕೆ ಅಂತ ಬರ್ತಾರೆ. ಆಗ ಅವ್ರ ತಾಯಿ ಇದ್ದವ್ರು ಇವರೇನೋ ಹೇಳಕ್ಕೆ ಹೋಗ್ತಾರೆ, ನೀನು ಅವೆಲ್ಲ ಹೇಳೋದಿರಲಿ, ಫಸ್ಟ್ ಹೋಗಿ ಹಾಲು ತೊಗೊಂಬ ಕಾಫಿ ಕೊಡೋಕ್ಕೆ ಅಂತ ಹೋಗಿ ಪಾಪ ಹಾಲು ತರ್ತಾರೆ. ತಂದ್ಬಿಟ್ಟು ಇವ್ರು ತಾಯಿಗೆ ರೇಗ್ತಾರೆ, ನಾನು ಹೇಳಕ್ಕೆ ಕೊಟ್ಟಿದ್ದೇನೆ. ಅವ್ರು ಹೇಳ್ತಾರೆ, ನೋಡು ನಿನ್ನ CEO ಇದು ಎಲ್ಲ ನೀನು ಅಲ್ಲಿ ಮನೆಗೆ ಬಂದರೆ ನೀನೇ ಈ ಮನೆ ತಾಗಲಿ ತಾಯಿ ಮಕ್ಕಳಿಗೆ, ಗಂಡಂಗೆ ಹೆಂಡತಿ, ಹಾಗೆ ಈ ಮನೆ ನೋಡ್ಕೊಳ್ಳೋ ಗೃಹಿಣಿ, ಫಸ್ಟ್ ಅದನ್ನು ಕಲ್ತ್ಕೊ, ಆಮೇಲೆ ನೀನೆಲ್ಲ ಅಂತ ಹೇಳ್ತಾರೆ.
ಹ್ಮ್ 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 ಸೋಷಿಯಲ್ ರೋಲ್ಸ್ ಬಗ್ಗೆ
ಇದನ್ನು ಅವರು ಶುರು ಮಾಡುವಾಗಲೇ ಹೇಳ್ತಾ ಹೋಗ್ತಾರೆ. ಅದರೊಳಗೆ ಭಾರತದಲ್ಲೇ ಎಂತೆಂತಹ ಅದ್ಭುತವಾದ ವ್ಯಕ್ತಿಗಳಿದ್ದಾರೆ ಅನ್ನೋದು ಗೊತ್ತಾಗುತ್ತೆ ನಿಮಗೆ.
ಹೌದು ಸರ್, ಎಷ್ಟೋ ಜನ ಇವತ್ತಿನ ಯೂತ್ ನಾವು ಇನ್ಸ್ಪಿರೇಷನ್ ಬೇರೆ ದೇಶದಿಂದ ತಕೊಂತೀವಿ, ಬಟ್ ಇವತ್ತು ನಮ್ಮ ಭಾರತದಲ್ಲೇ ಇಷ್ಟೊಂದು.
ಇದು ಹೌದು ಹೌದು. ಇದು ಸಂಜಯ್ ಬಾರು ಬರೆದಿರುವಂಥ ಪುಸ್ತಕ ನೋಡಿ.
ಹ್ಮ್ ಹ್ಮ್
ಇದರೊಳಗೆ ಹೇಗೆ how PV Narasimha Rao made history, ಈ PV Narasimha Rao ಏನೇನು ಕೆಲಸ ಮಾಡೋದು ಅಂತ ಅದ್ಭುತವಾಗಿ ಬರೆದಿರೋ ಪುಸ್ತಕ ಇದು.
ಹ್ಮ್ ಹ್ಮ್ ಹ್ಮ್
ಇದು ಇದು ಅನಿಮಲ್ ಬಗ್ಗೆ, ಇದು ಅನಿಮಲ್ ಇದರದ್ದು, ಇದೆಲ್ಲ ಅನಿಮಲ್ ಎಲ್ಲ ರೀತಿಯ ಮ್ಯಾಮಲ್ಸ್ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಬರೀತಾ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಯಾವಾಗಲಾದ್ರು ಏನಾದ್ರು ಬೇಕು, ಈಗ ಬಾವಲಿಗಳ ಬಗ್ಗೆ ಹೇಗೆ ಏನು ಅಂತಂದರೆ ಇವೆಲ್ಲವೂ ತೋರಿಸುತ್ತೆ ಬಾವಲಿಗಳ ಬಗ್ಗೆ ಇದನ್ನೆಲ್ಲ.
ಹ್ಮ್ ಹ್ಮ್
ಹಾಗೆ ಎಲಿಫೆಂಟ್ ಬಗ್ಗೆ ಇದೆ, ನಂತರ ಟೈಗರ್ ಬಗ್ಗೆ ಇದೆ. ಟೈಗರ್ ಯಾಕೆ ಕೂಗುತ್ತೆ, ಅದು ಹೇಗೆ ಅಷ್ಟು ಜೋರು ಶಬ್ದ ಬರುತ್ತೆ, ಅದರಲ್ಲಿ ಆ ಹೈ ಹೈಟ್ ಬೋನ್ಸ್ ಹೇಗೆ ಫ್ಲೋಟಿಂಗ್ ಬೋನ್ಸ್ ಅದರದ್ದು ಇರುತ್ತೆ, ಅವುಗಳು ಹೇಗೆ ಇದು ಮಾಡುತ್ತೆ, ಇವೆಲ್ಲ ಗೊತ್ತಾಗುತ್ತೆ. ಇವೆಲ್ಲ ತಿಳ್ಕೊಂಡಾಗಲೇ ನಮ್ಗೆ ಗೊತ್ತಾಗೋದು. ಅಷ್ಟು ಕೂಡ ಪೂರ್ತಿ ಅದು ಇದು ಡಿಕ್ಷನರಿಗಳೇ ಇವು, ಕನ್ನಡ ಡಿಕ್ಷನರಿ, ಕನ್ನಡ ಕನ್ನಡ.
ಹ್ಮ್
ನಿಮ್ಮ ಕನ್ನಡ ವರ್ಡಲ್ಲಿ ಒಂದು ಕನ್ನಡ ವರ್ಡು ಗೊತ್ತಾಗಲಿಲ್ಲ ಅಂದರೆ ಅನೇಕ ಸಲದಲ್ಲಿ ಈ ಪುಸ್ತಕಗಳಲ್ಲೇ ಅದು ಸಿಗುತ್ತೆ, ತಪ್ಪೋ ಸರಿಯೋ ಅಂತ.
ಸಿಗತ್ತೆ. ಹೌದು.
ಇದು ಅದ್ಭುತವಾದಂತಹದ್ದು ನಾನು ಇಟ್ಕೊಂಡಿದ್ದೀನಿ. ರಾಮಚಂದ್ರ ಗುಹಾ ಬರೆದಿರೋದು ಒಂದು ಪುಸ್ತಕ.
ಗಾಂಧಿ 1914ರಿಂದ 1948, ಅಂದರೆ ಗಾಂಧಿ ಇಂಡಿಯಾಕ್ಕೆ ವಾಪಸ್ ಬಂದು ಸೌತ್ ಆಫ್ರಿಕಾದಿಂದ ಆಮೇಲಿಂದ ಇಂಡಿಯಾದಲ್ಲಿ ಗಾಂಧಿ ಸಾಯೋವರೆಗೂ, ಅವ್ರಿಗೆ ಗುಂಡು ಬೀಳೋವರೆಗೂ ಯಾವ್ಯಾವ ಥರ ಆಯಿತು ಏನು ಅನ್ನೋದನ್ನು ಹೇಳುತ್ತೆ.
ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ಒಂದು ನೋಡಿ, ಈ ಪುಸ್ತಕ ನೋಡಿ, ಇದರೊಳಗೆ ಅವರು ಇದರೊಳಗೆ ಬರಿತಾ ಹೋಗ್ತಾರೆ. Ramachandra Guha, the history of democracy, Gandhi after India after Gandhi, Gandhi ನಂತರ ಇಂಡಿಯಾ ಏನಾಯಿತು, ಎರಡೂ ಬರಿತಾ ಹೋಗ್ತಾರೆ. ಸ್ವಲ್ಪ ಗುಹಾ ತೀರಾ ನಮ್ಮ ರೈಟ್ ಇದನ್ನು ಬಲಪಂಥೀಯ ಇದನ್ನು ವಿರೋಧಿಸೋವಂಥವ್ರು, ಆದರೂ ಕೂಡ ಒಬ್ಬ ಒಳ್ಳೆ ಹಿಸ್ಟಾರಿಯನ್ನು. ಹಾಗಾಗಿ ಈ ಥರ ಪುಸ್ತಕಗಳು ಗಾಂಧಿನ ಅರ್ಥ ಮಾಡ್ಕೊಳ್ಳೋಕ್ಕೆ ಈ ಪುಸ್ತಕಗಳು ತುಂಬ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್.
ಆದರೆ ಒಬ್ಬ ಹಿಸ್ಟ್ರಿ ಇದರಲ್ಲಿ ನೋಡ್ತಾರಲ್ಲ ನೋಡಿ, ವಿಕ್ರಮ್ ಸಂಪತ್ ಬರೆದಿರೋದು ಟಿಪ್ಪು ಸುಲ್ತಾನನ ಕೆಲವು ಒಳ್ಳೆ ಗುಣಗಳಿವೆ, ಹಾಗೆ ಅವನ ಕ್ರೌರ್ಯನೂ ಇದೆ ಇದರೊಳಗಡೆ.
ಹೌದು, ವಿಕ್ರಮ್ ಸಂಪತ್ ಅವರು ರಚಿಸಿದ್ರು. ಹ್ಮ್
ಅವನ ಕ್ರೌರ್ಯ ಅದು ಹೈದರಾಲಿ ಹೇಗೆ ಬಂದ, ಹೇಗೆ ಮೈಸೂರು ಇದರಲ್ಲಿ ಮೈಸೂರು ರಾಜರು ಹೈದರಾಲಿಯನ್ನು ಕೊಂಡ್ಕೊಳ್ತಾರೆ.
ಹ್ಮ್ ಹ್ಮ್
ಅವನು ಹುಡುಗ ಆಗಿರ್ತಾನೆ ಅವಾಗ, ಇನ್ನು 6 ವರ್ಷದ 7 ವರ್ಷದ ಹುಡುಗ ಅವನು.
ಹ್ಮ್ ಹ್ಮ್
ಆ 7 ವರ್ಷದ ಹುಡುಗ ಇವ್ರ ಹತ್ರಕ್ಕೆ ಬಂದಾಗ ಎದುರಾಗಿರುವಂಥ ಏನು ಹೇಳಿ ರಾಜರು ಯಾವ ಬಂದು ಹೇಳ್ತಾರೆ, ಅವ್ರು ಇನ್ನೊಬ್ರು ಮುಸ್ಲಿಂ ಇವನೇ ಬರ್ತಾನೆ, ಅವರ ಇದರಲ್ಲಿ ಸೈನ್ಯದಲ್ಲಿದ್ದನು, ಪಾಪ ಈ ಹುಡುಗರನ್ನ ಅವ್ರು ಚಿಕ್ಕಪ್ಪ ದುಡ್ಡು ಕೊಡದೆ ಬಿಡ್ತಾ ಇಲ್ಲ, ಹೀಗೆಲ್ಲ ಮಾಡ್ತೀಯಾನೆ, ಅವನಿಗೆ ಕೂಡಾಕ್ಬಿಟ್ಟಿದ್ದಾರೆ ಅಂದಾಗ ಅವನು ಬೈದು ಅವ್ರಿಗೂ ಆ ದುಡ್ಡು ಕೊಟ್ಟ ಅವನಿಗೆ ಇವ್ರನ್ನ ಕರ್ಕೊಂಬರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅವಾಗ ಕರ್ಕೊಂಬಂದ್ರು ಅಲ್ಲಿ ಹೈದರಾಲಿ ಅವರನ್ನೇ ಹಿಡ್ಕೊಳ್ಳೋ ಹಾಗೆ ಆಗ್ತಾರೆ. ಅಂದ್ರೆ ಹೈದರಾಲಿ ಹಿಡಿತ ಅವ್ರ ಮೇಲೆ ಜಾಸ್ತಿ ಆಗುತ್ತೆ. ಅದೆಲ್ಲ ಇದೆ, ಚೆನ್ನಾಗಿದೆ, ಒಳ್ಳೆ ಪುಸ್ತಕ. ಇಂಗ್ಲೀಷು ಚೆನ್ನಾಗಿದೆ, ಅದು ವಿತ್ ಫ್ಯಾಕ್ಟ್ಸ್ ಬರೀತಾರೆ, ಇದೇನಂತರ ಕತೆ ಥರ ಬರೆಯಲ್ಲ.
ಇಂಗ್ಲೀಷ್. ಹೌದು, ವಿಕ್ರಮ್ ಸಂಪತ್ ಅವರು.
ಹೌದು ಹೌದು.
ಹಾಂ ಹಾಂ.
ಮೋದಿ ಚೀಫ್ ಮಿನಿಸ್ಟರ್ ಆದಾಗಿಂದ ಹಿಡಿದು ಈಗ ಪ್ರೈಮ್ ಮಿನಿಸ್ಟರ್ ಆಗಿರೋವರೆಗೂ 20 ವರ್ಷಗಳ ಕಾಲ ಮೋದಿ ಅಧಿಕಾರದಲ್ಲಿದ್ದಾಗ ಏನೇನು ಮಾಡಿದ್ರು ಅನ್ನೋದನ್ನು ಈ ಪುಸ್ತಕ ಹೇಳ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮೋದಿ 80-20.
ಹ್ಮ್ ಹ್ಮ್.
ಇದರೊಳಗೆ ಎಲ್ಲ ಅನೇಕರು ಬೇರೆ ಸುಧಾಮೂರ್ತಿಯಿಂದ ಹಿಡಿದು ಎಲ್ಲರೂ ಇದ್ರ ಬಗ್ಗೆ ಮೋದಿಯ ಆಡಳಿತದ ಬಗ್ಗೆ ಬರಿತಾ ಹೋಗ್ತಾರೆ.
ಆಥರ್ಸ್.
ಏನೇನು ಮಾಡಿದ್ರು, ಏನೇನು ಹೊಸದಾಗಿ ಬಂತು ಎಲ್ಲ ಬರುತ್ತೆ.
ಹ್ಮ್ ಹ್ಮ್.
ಭಾಳ ಒಳ್ಳೆ ಪುಸ್ತಕ.
ತುಂಬ ಚೆನ್ನಾಗಿ.
ಮೋದಿನ ಅರ್ಥ ಮಾಡ್ಕೋಬೇಕಾದ್ರೆ ಇದನ್ನು ನೀವು ಓದಬೇಕು ನಿಜವಾಗ್ಲೂ ಕೂಡ. ಶಶಿ ತರೂರ್ ಅವ್ರು ಬರೆದಿರೋದು, ಹೇಗೆ ಬ್ರಿಟಿಷರು ಬರೋಕ್ಕೆ ಮುಂಚೆ ಭಾರತ ಎಷ್ಟು ಎಕನಾಮಿಕಲಿ ಸ್ಟ್ರಾಂಗ್ ಇತ್ತು, ಅವ್ರು ಬಂದ ಮೇಲೆ ಹೇಗೆ ಎಲ್ಲವನ್ನು ಹಾಳು ಮಾಡಿದ್ರು, ಕೊನೆಗೆ ನಮ್ಮ ದೇಶದಲ್ಲಿದ್ದ ಇದನ್ನು ದೋಚಿದ್ರು ಅಂತೇಳಿ ಇದರಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ.
ವಾವ್ ವಾವ್. ಹ್ಮ್ ಹ್ಮ್.
ಏನೇನು ಗಂಗಾ ನದಿಯ ಬಯಲಿನಲ್ಲಿದ್ದಂಥ ಸಂಪತ್ತಿತ್ತು ಅದಷ್ಟನ್ನು ತೊಗೊಂಡೋಗಿ ಥೇಮ್ಸ್ ನದಿಯ ದಡದಲ್ಲಿ ಹಾಕಿದ್ರು ಅಂತ ಹೇಳ್ತಾರೆ.
ಅವರು ಎಲ್ಲಾ ಸ್ಪೀಚಸ್ ಅಲ್ಲಿ ಹೇಳ್ತಿರ್ತಾರೆ, from rivers of Ganga till the Thames.
ಥೇಮ್ಸಿನ ದಡದಲ್ಲಿ. ಹೌದು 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 ಹೌದು, ಹಾಗೆ ಆ ಥರದ ಒಳ್ಳೆ ಪುಸ್ತಕ. ಮತ್ತು ಭಾಷೆ ಅಂತೂ ಅವ್ರದ್ದು ಏನೇ ಆಗಲಿ ಅತ್ಯಂತ ಒಳ್ಳೆ ಭಾಷೆ.
ಡಿಕ್ಷನರಿ ಇಟ್ಕೊಂಡು.
899 ಇಯರ್ AD, 9ನೇ ಶತಮಾನದ ಶಾಸನ, ಕಿರಿಯ ಮುಗುಳಿ.
ಹ್ಮ್ ಹ್ಮ್
ಕಿರಿಯ ಮುಗುಳಿ ಇಲ್ಲಿ ಬರೀತಾರೆ ನೋಡಿ. From several inscription it is obvious that the ancient name of the place was Kiriya Mugali, which was an Agrahara.
Hmm.
Adjacent to it there was a Piriya Mugali, another Agrahara. Later these two places came to be called Chikkamuguli and Hiriya Mugali. Kiriya and Chikka Chikka both means small, while Periya and modern form Hiriya mean big. Mugali is the name of a small tree with thorns, Acacia suma. The particulars of the 10 epigraphs in which these names occur are given the number. ನೋಡಿ, ಇಲ್ಲಿಂದ ಎಲ್ಲಿಂದ ನೋಡಿ ಇಲ್ಲಿವರೆಗೂ ಕಿರಿಯ ಪ್ರಿಯ ಪ್ರಿಯ ಮುಗುಳಿ ಅಂತ ಇತ್ತು 1061ರವರೆಗೂ.
ಹ್ಮ್ ಹ್ಮ್ ಹ್ಮ್.
1074ರಿಂದ ಅದೇನಾಯಿತು ಅಂತಂದರೆ ಬಸವನಹಳ್ಳಿ ಬಿಲಾಂಗ್ಸ್ ಟು ಕಿರಿಯ ಮುಗುಳಿ, ಆಮೇಲೆ ಚಿಕ್ಕ ಮುಗುಳಿ, ಆಮೇಲೆ ಕಿರಿಯ ಮುಗುಳಿ, ಚಿಕ್ಕ ಮುಗುಳಿ ಅಂತಲೇ ಬಂತು.
ಓ,
ಆಮೇಲೆ ಅವೆಲ್ಲವೂ ಕೂಡ ಏನಾಯಿತು, ಹಿರಿಯ ಮಗಳೂರು ಚಿಕ್ಕ ಮಗಳೂರು ಆಯಿತು. ಆ ಥರ ಬರೋದು.
ತುಂಬಾ ಸರ್ ಇವತ್ತು
575ನೇ ಪೇಜು.
ಸರ್ ಇಷ್ಟೊತ್ತು ನಮ್ಮ ಜೊತೆ ಇದ್ದಿ ನಮ್ಮ ಈ ಒಂದು ಟಾಕ್ ವಿತ್ RBನ ಫಸ್ಟ್ ಎಪಿಸೋಡ್ ಫಸ್ಟ್ ಅತಿಥಿಯಾಗಿ ನಮಗೆ ಒಂದು ಸಹಕಾರ ಕೊಟ್ಟಿದ್ದೀರಾ. ನಿಮ್ಮ ಎಷ್ಟೋ ಅನುಭವಗಳನ್ನ ನಮ್ಮ ಹತ್ರ ಶೇರ್ ಮಾಡಿದ್ದೀರಾ, ನಮ್ಮ ವೀಕ್ಷಕರಿಗೆ ಒಂದು ಪರ್ಸ್ಪೆಕ್ಟಿವ್ ಕೊಟ್ಟಿದ್ದೀರಾ. ಸೊ ನಮ್ಮೂರಲ್ಲೂ, ನಮ್ಮ ಚಿಕ್ಕಮಗಳೂರಲ್ಲೂ ಈ ತರದ ಒಂದು ವ್ಯಕ್ತಿತ್ವ, ಒಂದು ವಿಶೇಷ ಚೇತನ ಇದೆ ಅಂತ ಎಷ್ಟೋ ಇವತ್ತಿನ ಯೂತ್ಸ್ಗೆ ಗೊತ್ತಿರಲ್ಲ. ಸೊ ನನ್ನ ಅನಂತ ಅನಂತ ನಮಸ್ಕಾರಗಳು ಐಸಿರಿ ಟುಡೇ ಹಾಗೂ ಇಡೀ ತಂಡದಿಂದ ಮತ್ತು ನಮ್ಮ ವೀಕ್ಷಕರಿಂದ ನಿಮಗೆ ಅನಂತ ಅನಂತ ನಮಸ್ಕಾರಗಳು ಸರ್. ಈ ಒಂದು ಕಾರ್ಯಕ್ರಮ ಎಂಡ್ ಮಾಡ್ಬೇಕಾದ್ರೆ ನಾವು ಚಿಕ್ಕಮಗಳೂರಲ್ಲಿ ನೀವು ಅಷ್ಟೊಂದು ಪ್ರಕೃತಿ ಬಗ್ಗೆ ಹೇಳಿದ್ವಿ, ನಾವು ಒಂದು ಹೊಸ ಒಂದು ಐಡಿಯಾ ಇಟ್ಕೊಂಡಿದ್ದೀವಿ. ನಾವು ಯೂಶಲಿ ನೆನಪಿನ ಕಾಣಿಕೆಯಾಗಿ ಏನಾದರೂ ಒಂದು ಫೋಟೋ ಅಥವಾ ಏನಾದ್ರು ಕೊಡ್ತಿರ್ತೀವಿ. ಆದರೆ ಇವತ್ತು ನಮ್ಮ ಚಿಕ್ಕಮಗಳೂರಲ್ಲಿ ನ್ಯಾಚುರಲ್ ಡಿಸಾಸ್ಟರ್ ಮತ್ತೆ ಕ್ಲೈಮೇಟ್ ಇಶ್ಯೂ ಅಪ್ಕಮಿಂಗ್ ಚಾಲೆಂಜಸ್ ಆಗಿರೋದ್ರಿಂದ ನಾವೊಂದು ಮೆಸೇಜ್ ಕೊಡಬೇಕು ದಟ್ ಅವರು ಮರವನ್ನ ನೆಟ್ಬೇಕು, ಹಸಿರನ್ನ ಬೆಳೆಸ್ಬೇಕು ಅಂತ. ಈ ಒಂದು ನೆನಪಿನ ಕಾಣಿಕೆ, ಈ ಒಂದು ಹಳಸಿನ ಸಸಿಯನ್ನ ಸರ್ಗೆ ಕೊಡ್ತಾ ಇದ್ದೀನಿ.
ಬಹಳ ಸಂತೋಷ.
ಹಾ ಹಾ
ಹಲಸಿದೆಯಲ್ಲ, ಚಿಕ್ಕಂದಿನಿಂದನೂ ಕೂಡ ನಾನು ಕಾಫಿ ತೋಟದಲ್ಲಿದ್ದಾಗ ಹಲಸಿನ ಹಣ್ಣು ಬಂದಾಗ ನಮ್ಮ ತಂದೆ ಹಲಸನ್ನು ತಂದು ನಾನು ಹೆಚ್ಚೋದೇ ಸ್ವಲ್ಪ ಕಷ್ಟ, ಅದರಲ್ಲಿ ಎಣ್ಣೆ ಎಲ್ಲ ಹಚ್ಕೊಂಡು ಹೆಚ್ಚಬೇಕು. ಆದರೆ ನಮ್ಗೆ ಖುಷಿ ಆಗ್ತಿದ್ದಂದರೆ ಹಲಸಿನ ಜೊತೆಗೆ ಜೇನುತುಪ್ಪ ಹಾಕ್ಕೊಡೋರು.
ವಾವ್.
ಅದನ್ನು ತಿನ್ನೋದ್ರಿಂದ ನಮ್ಗೆ ಹಲಸಿನ ಮರ ಅಂದರೆ ಭಾಳ ಪ್ರೀತಿ. ಯಾವ ಮರನಾದ್ರು ನಾವು ಆ ಎಲೆ ಕೀಳ್ತಿದ್ವಿ, ಅದನ್ನು ಮಾಡ್ತಿದ್ವಿ, ಹಲಸಿನ ಹಣ್ಣಿಂದ ಮಾಡ್ತಿತ್ತಿಲ್ಲ, ಯಾಕಂದ್ರೆ ನಮ್ಗೆ ಹಣ್ಣು ಕೊಡುತ್ತೆ ಅಂತ ಹೇಳಿ ಅದು. ಆದರೆ ಆಯಿತು, ಇದಕ್ಕೆ ಆಕ್ಟೋಕಾರ್ಪಸ್ ಸಿಟ್ರಿವಿಲ್ ಏನೋ ಅದರದ್ದು ಬೊಟಾನಿಕಲ್ ನೇಮ್ ಬರುತ್ತೆ, ನಂಗೆ ಮರ್ತಿದ್ದೀನಿ.
ಸೈಂಟಿಫಿಕ್ ನೇಮ್. ಹಾ,
ಆದರೆ ಅತ್ಯಂತ ಉತ್ತಮವಾದಂಥ ಮರ. ಇವತ್ತಂತೂ ಹಲಸಿನಲ್ಲಿ ತುಂಬ ದೊಡ್ಡ ಕ್ರಾಂತಿ ಆಗ್ತಾ ಇದೆ. ಅದರದ್ದು ಅನೇಕ ಪ್ರಾಡಕ್ಟ್ಗಳನ್ನ ಮಾಡ್ತಾ ಇದ್ದಾರೆ. ಹಲಸಿನ ಚಿಪ್ಸಿಂದ ಹಿಡಿದು ಹಲಸಿಂದ ಬೇರೆ ಬೇರೆ ಥರದ್ದೆಲ್ಲ ಮಾಡ್ತಾ ಇದ್ದಾರೆ.
ನಮ್ಮ ಅಜ್ಜಿಯವರು ಎಲ್ಲ ಹಲಸಿನ ದೋಸೆ, ಹಲಸಿನ ಹಪ್ಳ ಎಲ್ಲ ಮಾಡ್ತಾರೆ.
ಹೌದು ಹೌದು ಹೌದು, ಎಲ್ಲ ಮಾಡ್ತಾರೆ. ಅದರಲ್ಲೂ ಸೌತ್ ಕೆನರಾದಲ್ಲಂತೂ ಹಲಸನ್ನು ಭಾಳ ಚೆನ್ನಾಗಿ ಉಪಯೋಗಿಸ್ಕೋತಾರೆ.
ಹೌದು ಹೌದು.
ಅಂತ ಒಂದು ಇದನ್ನು ಕೊಟ್ಟಿದ್ದೀರಿ.
ಎಸ್,
ಬೆಳೆಸೋಕೆ ನನ್ನ ಹತ್ರ ಏನು ದೊಡ್ಡ ಜಾಗ ಇಲ್ಲ, ಆದರೆ ಎಲ್ಲರೂ ಒಂದು ಕಡೆ ಇದನ್ನು ಒಳ್ಳೆ ಕಡೆ ಬೆಳೆಸೋ ಅಂಥವ್ರಿಗಾರು ಕೊಟ್ಟು ಅವ್ರನ್ನ ಚೆನ್ನಾಗಿ ಬೆಳೆಸಿ ಅಂತ ಹೇಳ್ತೀನಿ.
ಬಟ್ ಬೆಳೆಸಿ ಸರ್. ಖಂಡಿತ ಸರ್, ಮತ್ತೆ ಮತ್ತೆ ಸಿಗ್ತಾ ಇರೋಣ ಸರ್.
ಆಯ್ತು, ಆಗುತ್ತೆ.
ಈಗ ಇದೇ ತರ ನಮಗೆಲ್ಲ ಮಾರ್ಗದರ್ಶನ ಮಾಡ್ಬೇಕು ಬರೋ ಪೀಳಿಗೆಗೆ.
ಏನು,
ಮತ್ತೊಮ್ಮೆ ಸಿಗೋಣ ಸರ್, ನಮಸ್ತೆ.
ನಮಸ್ಕಾರ.
ಇದಿಷ್ಟು ಟಾಕ್ ವಿತ್ RBಯ ಮೊದಲ ಅತಿಥಿಯಾದ ಗಿರಿಜಾ ಶಂಕರ್ ಅವರು, ನಮ್ಮ ಚಿಕ್ಕಮಗಳೂರಿನ ಒಂದು ವಿಶೇಷ ಚೇತನ ವ್ಯಕ್ತಿತ್ವ ಹಾಗೂ ಒಂದು ವಿಶೇಷ ವ್ಯಕ್ತಿ. ಅವರ ಒಂದು ಬೆಳೆದ ಹಾದಿಯಿಂದ ಹಿಡ್ದು, ಸಣ್ಣ ಬಾಲ್ಯದಿಂದ ಹಿಡ್ದು ಇವತ್ತಿನವರೆಗೂ ಅವರು ಹೇಗೆ ಪತ್ರಿಕೋದ್ಯಮದಲ್ಲಿ, ಪರಿಸರದಲ್ಲಿ ಮತ್ತು ವೈಯಕ್ತಿಕವಾಗಿ ಹೇಗಿದ್ದಾರೆ ಅಂತ ನಾವೆಲ್ಲ ತಿಳ್ಕೊಂಡ್ವಿ. ನಾವು ಮತ್ತೆ ಸಿಗೋಣ ನೆಕ್ಸ್ಟ್ ಅತಿಥಿಯೊಂದಿಗೆ ಟಾಕ್ ವಿತ್ RB ಅಲ್ಲಿ. ಅಷ್ಟೋ ತನಕ ನಮಸ್ಕಾರ. ಮತ್ತೊಮ್ಮೆ ಇನ್ನೊಬ್ರು ಅತಿಥಿ, ನಮ್ಮ ಎರಡನೇ ಅತಿಥಿ ಟಾಕ್ ವಿತ್ RB ಅಲ್ಲಿ ಯಾರು ಅಂತ ನೀವು ಗೆಸ್ ಮಾಡ್ತಾ ಇರಿ, ಇಲ್ಲ ಅಂದ್ರೆ ಕಮೆಂಟ್ ಮಾಡಿ ನಮ್ಮ ಚಿಕ್ಕಮಗಳೂರಿನ ಜನತೆ ಯಾರನ್ನ ನಾವು ಗೆಸ್ಟ್ ಆಗಿ ತೆಕ್ಕೊಬೋದು ಅಂತ. ಸೊ ಮತ್ತೆ ಸಿಗೋಣ ಟಾಕ್ ವಿತ್ RB ಮುಂದಿನ ಎಪಿಸೋಡ್ ಅಲ್ಲಿ. ಅಲ್ಲಿವರೆಗೂ ಎಲ್ಲ ಸ್ಥಳೀಯ ಸುದ್ದಿಗಳಿಗೆ ಐಸಿರಿ ಟುಡೇನ ಸಬ್ಸ್ಕ್ರೈಬ್ ಮಾಡಿ, ನೋಡ್ತಾ ಇರಿ, ನಮ್ಮನ್ನ ಪ್ರೋತ್ಸಾಹಿಸ್ತಾ ಇರಿ. ನಮಸ್ತೆ.
Isiri Today, voice of democracy.